ಆಂಕರ್ ಅವರ ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಪ್ರತಿದಿನ ಹರಿದಾಡ್ತಾನೆ ಇರುತ್ತೆ ಜೊತೆಗೆ ವೀಕ್ಷಕರು ಪ್ರಶ್ನೆ ಮೇಲೆ ಪ್ರಶ್ನೆಯನ್ನು ಕೇಳುತ್ತಾನೆ ಇರ್ತಾರೆ ಹಾಗೆಯೇ ಬಿಟ್ಟೋಗಿರುವ ಅಪ್ಪನ ಬಗ್ಗೆಯೂ ಸಾಕಷ್ಟು ಬಾರಿ ಅಭಿಮಾನಿಗಳು ಹಾಗೂ ಪ್ರೇಕ್ಷಕರು ಪ್ರಶ್ನೆ ಮಾಡಿದ್ದು ಇದೆ ಮೊಟ್ಟ ಮೊದಲ ಬಾರಿಗೆ ಅನುಶ್ರೀ ಅವರು ತಮ್ಮ ಬಿಟ್ಟೋಗಿರುವ ತಂದೆಯ ಬಗ್ಗೆ ಮಾತನಾಡಿದ್ದಾರೆ ಹಾಗೆಯೇ ಅವರು ಗೋಲ್ಡ್ ಮೆಡಲಿಸ್ಟ್ ಅನ್ನೋದನ್ನು ಕೂಡ ಹೇಳಿಕೊಂಡಿದ್ದಾರೆ ಹಾಗಾದರೆ ಬಿಟ್ಟೋದ ಅಪ್ಪ ಈಗ ಎಲ್ಲಿದ್ದಾರೆ ಏನಕ್ಕೆ ಬಿಟ್ಟೋದ್ರು ಅದಾದ ಮೇಲೆ ಅನುಶ್ರೀ ಅವರು ಯಾವ ರೀತಿಯಾಗಿ ತಮ್ಮ ಜೀವನವನ್ನು ಸಾಗಿಸಿದ್ರು ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಕರಾವಳಿ ಬೆಳಗ್ಗೆ ಫೇಮಸ್ ನಿರೂಪಕಿ ಅನುಶ್ರೀ ಅವರು ಮೊದಲ ಬಾರಿಗೆ ತಮ್ಮ ತಂದೆಯ ಬಗ್ಗೆ ಮಾತನಾಡಿರೋದು ನೀವು ಎಲ್ಲಿನ ನಿರೂಪಣೆ ಕಲ್ತ್ರಿ ಅಂತ ಕೇಳಿದಾಗ ನಾನು ಮಾತು ಜಾಸ್ತಿ ಆಡ್ತೀನಿ ಅಂದರೆ ಅದು ನನ್ನ ಅಪ್ಪನಿಂದ ಬಂದಂತಹ ಒಂದೇ ಒಂದು ಬಳುವಳಿ ಎಂದಿದ್ದಾರೆ ಅವರು ತುಂಬಾ ಮಾತನಾಡ್ತಾ ಇದ್ರು ಅವರು ಕೆಲಸ ಮಾಡ್ತಾ ಇದ್ದ ಕಂಪನಿಯಲ್ಲಿ ಮಾರ್ಕೆಟಿಂಗ್ನಲ್ಲಿ ಅವರು ಗೋಲ್ಡ್ ಮೆಡಲಿಸ್ಟ್ ಕೂಡ ಹೌದು ಸೊ ಮಾತು ನನ್ನ ತಂದೆಯಿಂದಲೇ ಬಂದಿದೆ ಅನ್ನೋ ವಿಚಾರವನ್ನ ಹೇಳ್ಕೊಂಡಿದ್ದಾರೆ ಒಬ್ಬ ತಂದೆ ಆದವನು ಹೀರೋ ತರ ಇರಬೇಕು ನಮ್ಮ ತಂದೆ ನಮಗೆ ಹೀರೋ ತರ ಇರಲಿಲ್ಲ ನನ್ನ ಅಮ್ಮನ ಜೊತೆ ಒಳ್ಳೆ ಗಂಡನಾಗಿ ಇದ್ರೆ ನನಗದು ಗೊತ್ತಿಲ್ಲ ಸೊ ಅವರು ಮನೆಗೆ ಬಂದಾಗ ಸರಿಯಾಗಿ ಟೈಮ್ ಸರಿಯಾಗಿ ಬರ್ತಾ ಇರಲಿಲ್ಲ ಅವರ ಫ್ರೆಂಡ್ಸ್ ಬಿಸ್ನೆಸ್ ಸ್ಟ್ಯಾಂಡರ್ಡ್ಸ್ ಅದೇ ಜೀವನ ಆಗಿತ್ತು ಅವ್ರಿಗೆ ಮಕ್ಕಳ ಜೀವನ ಭವಿಷ್ಯದ ಬಗ್ಗೆ ಯೋಚಿಸಿದ್ದೇ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ ಇನ್ನು ಒಂದು ಸಮಯದಲ್ಲಿ ಅವರಿಗೆ ನಮ್ಮ ಜೊತೆ ಇರೋದಕ್ಕೆ ಇಷ್ಟವಿರಲಿಲ್ಲ ಅವರೇ ತೀರ್ಮಾನಿಸಿ ನಮ್ಮನ್ನು ಬಿಟ್ಟು ಹೋದರೂ ಇಪ್ಪತ್ತೈದು ವರ್ಷದ ಹಿಂದೆ ನಮ್ಮನ್ನು ಬಿಟ್ಟು ಹೋಗಿದ್ದು ಇಪ್ಪತ್ತೈದು ವರ್ಷ ನಾವು ಅವರಿಲ್ಲದೆ ಬೆಳೆದಿದ್ದೀವಿ ನಾನು ನನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ ನನ್ನ ತಾಯಿ ಕೂಡ ಗಟ್ಟಿಗಿತ್ತಿ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ ಸೊ ಅಪ್ಪ ಇಲ್ಲದೆ ಬದುಕೋದು ಮೊದಲಿಗೆ ನಮಗೆ ಕಷ್ಟ ಆಗಿತ್ತು ಸಮಾಜ ನೋಡೋ ರೀತಿ ಕಂಪ್ಲೀಟಾಗಿ ಬದಲಾಗ್ತಾ ಬಂತು ಹೆಣ್ಣುಮಗು ಅಪ್ಪ ಇಲ್ಲದ ಹೆಣ್ಣು ಮಗುವನ್ನ ಸಮಾಜ ನೋಡುವಂಥ ರೀತಿಯೇ ಬೇರೆ ಅಪ್ಪ ಇಲ್ಲದ ಹೆಣ್ಣು ಮಗು ಸಂಜೆ ಏಳು ಗಂಟೆ ಮೇಲೆ ಮನೆಗೆ ಬಂದರೆ ನೋಡೋ ರೀತಿ ಬೇರೆ ಆಗ ಅನುಶ್ರೀ ಅವರು ಆಂಕರಿಂಗ್ ಆ್ಯಕ್ಟಿಂಗ್ನಲ್ಲಿ ಇದು ಇರ್ತಾರೆ ಹಾಗೆಯೇ ಈ ಒಂದು ಸಮಯದಲ್ಲಿ ಹೆಣ್ಣು ಮಗು ಸಂಜೆ ಏಳು ಗಂಟೆ ಮೇಲೆ ಮನೆಗೆ ಬರ್ತಾ ಇದೆ ಅಂದರೆ ಯಾವ ರೀತಿ ಮಾತನಾಡ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತಿರಬಹುದು ಅಪ್ಪ ಇಲ್ಲದ ಮಕ್ಕಳು ಟೆಲಿವಿಷನ್ ಮಾಧ್ಯಮಕ್ಕೆ ಬಂದರೆ ನೋಡೋ ರೀತಿ ತುಂಬ ಡಿಫ್ರೆಂಟ್ ಆಗಿರುತ್ತೆ ಅಪ್ಪ ಇಲ್ಲದ ಹೆಣ್ಣು ಮಗು ಏನಾದರೂ ಸಾಧಿಸಿದ್ರೆ ಅದನ್ನು ಕೂಡ ಸಮಾಜ ನೋಡೋ ದೃಷ್ಟಿನೇ ಬೇರೆ ಇನ್ನು ಅಪ್ಪ ಇಲ್ಲದ ಮಗಳು ಮನೆ ಖರೀದಿ ಮಾಡಿದ್ರೆ ಅದನ್ನ ನೋಡೋ ರೀತಿ ಬೇರೆ ಹುಡುಗ ಆದರೆ ಅದು ಇತರರಿಗೆ ಮಾದರಿ ಅಂತ ಹೇಳ್ತಾರೆ ಸೊ ನಾನು ಮನೆ ಮಾಡಿದ್ದೀನಿ ಅಂದರೆ ಸಾಕಷ್ಟು ಜನ ಬೇರೆ ಬೇರೆ ರೀತಿ ಮಾತನಾಡಿದ್ರು ಬೇರೆ ರೀತಿಯಲ್ಲಿ ದುಡ್ಡು ಮಾಡಿದ್ದೀನಿ ಅಂತ ಹೇಳ್ತಾರೆ ಅದೇ ಒಂದು ಹುಡುಗ ಆ ಕೆಲಸವನ್ನು ಮಾಡಿದರೆ ಕಷ್ಟಪಟ್ಟು ಮಾಡ್ದ ಅಂತ ಅವನ್ನು ಹೊಗಳ್ತಾರೆ ಸೊ ಇದೆಲ್ಲವನ್ನು ನಾನು ಅನುಭವಿಸಿದ್ದೀನಿ ಅನ್ನೋ ಬೇಸರದ ವಿಚಾರವನ್ನು ಅನುಶ್ರೀ ಅವರು ಹೇಳಿಕೊಂಡಿದ್ದಾರೆ ನನಗೆ ಮಾತಿನ ಮಹತ್ವ ತುಂಬ ಲೇಟಾಗಿ ತಿಳಿದಿರುವಂಥದ್ದು ಬೆಂಗಳೂರಿಗೆ ಹೋದರೆ ಕೆಲಸ ಸಿಗುತ್ತೆ ಸಂಬಳ ಬರುತ್ತೆ ಅಂತ ಹೋಗಿದ್ದು ಆಗ ನನಗೆ ಒಂದು ದಿನಕ್ಕೆ ಇನ್ನೂರೈವತ್ತು ರೂಪಾಯಿ ವೇತನ ಸಿಗ್ತಾ ತಿಂಗಳ ಕೊನೆಯಲ್ಲಿ ಸಾವಿರದ ಐನೂರು ರೂಪಾಯಿ ಬಂದರೆ ಅದು ದೊಡ್ಡ ವಿಷಯವೇ ಆಗಿತ್ತು ನನ್ನ ಹಾಸ್ಟೆಲ್ ಫೀಸ್ ಎರಡು ಸಾವಿರ ರೂಪಾಯಿ ಇರ್ತಾ ಇತ್ತು ಹಾಗಾಗಿ ಸಾಕಾಗ್ತಾ ಇರಲಿಲ್ಲ ಆಗ ಬೆಂಗಳೂರಿನಲ್ಲಿ ಎಮ್ ಸಿ ಡಿನ ಸಕ್ಕ ಫೇಮಸ್ ಆಗಿದ್ದರು ಅವರ ಜೊತೆ ಸಹಾಯಕಿಯಾಗಿ ಹೋಗ್ತಾ ಇದ್ದೆ ಬಳಿಕ ಅವರೇ ನನಗೆ ನೀನೇ ಆ್ಯಂಕರಿಂಗ್ ಮಾಡು ಅಂತ ಹೇಳಿತ್ತು ಇಲ್ಲಿ ತನಕ ಅನುಶ್ರೀ ಅವರಿಗೆ ನಾನು ಕೂಡ ಆ್ಯಂಕರಿಂಗ್ ಮಾಡಬಹುದು ನನಗೆ ಸ್ಟೇಜ್ ಫಿಯರ್ ಇಲ್ಲ ಅನ್ನೋಂಥದ್ದು ಗೊತ್ತಿರಲಿಲ್ಲ ಅಂತೆ ಮೊದಲಿಗೆ ಸಣ್ಣ ಪುಟ್ಟ ಆ್ಯಂಕರಿಂಗ್ಗಳನ್ನು ಮಾಡ್ತಾ ಇದ್ರು ಈಗ ನಾವು ನೋಡೋದಾದರೆ ಆಂಕರ್ ಅನುಶ್ರೀ ಇಲ್ಲದ ಯಾವುದೇ ಒಂದು ಕಾರ್ಯಕ್ರಮ ಇಲ್ಲ ಅಂತಾನೆ ಹೇಳ್ಬೋದು ಅನುಶ್ರೀ ಅವರು ಒಂದು ಕಾರ್ಯಕ್ರಮದ ನಿರೂಪಣೆ ತೆಕ್ಕೊಂಡಿಲ್ಲ ಅಂತ ಹೇಳಿದ್ರೆ ಆ ಜಾಗಕ್ಕೆ ಬೇರೆಯವರು ಬಂದರು ಅಂದರೆ ಜನ ಅವರನ್ನು ಸ್ವೀಕರಿಸೋದೇ ಇಲ್ಲ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸರಿಕಮಪ್ಪ ಆಗಿರಬಹುದು ಅಲ್ಲಿ ಅನುಶ್ರೀ ಇದ್ರೇ ಆ ವೇದಿಕೆಗೆ ಒಂದು ಗತ್ತು ಈ ಕಾರ್ಯಕ್ರಮದ ಟಿ ಆರ್ ಪಿಗೂ ಒಂದು ರೀತಿ ಅನುಶ್ರೀ ಅವರೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲ್ಲ ಇನ್ನು ಕರಿಮಣಿ ಇರಲಿಲ್ಲ ಅಂತ ಅಮ್ಮನ ಯಾರೂ ಸಮಾರಂಭಕ್ಕೆ ಕರೀತಾ ಇರಲಿಲ್ಲ ಅನ್ನೋ ವಿಚಾರವನ್ನು ಅನುಶ್ರೀ ಅವರು ತುಂಬ ಭಾವುಕರಾಗಿ ಹೇಳ್ಕೊಳ್ತಾರೆ ಅನುಶ್ರೀ ಅವರ ಅಮ್ಮ ಆಕೆಗಾಗಿ ಅವರ ಚಿನ್ನದ ಕರಿಮಣಿಯನ್ನ ಸೇಲ್ ಮಾಡುವಂಥ ಒಂದು ಪರಿಸ್ಥಿತಿ ಕೂಡ ಬರುತ್ತೆ ಅದು ಯಾಕೆಂದರೆ ಅಪ್ಪ ಬಿಟ್ಟು ಹೋದ ಮೇಲೆ ನನಗೆ ಐದು ಹಾಗೂ ಆರನೇ ತರಗತಿ ನನಗೆ ಅಷ್ಟೇನೂ ಗೊತ್ತಾಗ್ತಾ ಇರಲಿಲ್ಲ ಆಗ ಹೇಗಿತ್ತು ಅಂದರೆ ನಮಗೆ ಯೂನಿಫಾರ್ಮ್ ಹೊಲಿಸಿಕೊಳ್ಳೋದಕ್ಕೂ ಕೂಡ ಕಷ್ಟ ಬಂತು ಶೂನಲ್ಲಿ ತೂತುಗಳಾಗಿರಬಹುದು ಶಾಲೆಗೆ ಹೋಗುವಾಗ ಬ್ಯಾಗ್ ಇಲ್ಲದ ಕಾರಣ ಪ್ಲಾಸ್ಟಿಕ್ ಕವರ್ಸ್ನಲ್ಲಿ ಪುಸ್ತಕಗಳನ್ನು ತಗೊಂಡು ಹೋಗ್ತಾ ಇದ್ದೆ ಅನ್ನುವಂಥದ್ದನ್ನು ಹೇಳ್ತಾರೆ ಇನ್ನು ಏಳನೇ ತರಗತಿಯಲ್ಲಿ ನನಗಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಟ್ಯೂಷನ್ ಕೊಡ್ತಾ ಇದೆ ಇದ್ದ ಚಾಕ್ಲೇಟ್ ಫ್ಯಾಕ್ಟ್ರಿ ಒಂದಕ್ಕೆ ಹೋಗಿ ಚಾಕ್ಲೇಟ್ ರಾಪರ್ ಕಟ್ಟಿಕೊಡುವಂಥ ಕೆಲಸ ಮಾಡಿ ಬರ್ತಾ ಇದೆ ಅದರಿಂದ ನನಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಸಿಗ್ತಾ ಇತ್ತು ಇನ್ನು ಒಂಬತ್ತನೇ ತರಗತಿಗೆ ಹೋಗುವಾಗ ಒಬ್ರು ಡೆಂಟಲ್ ಡಾಕ್ಟರ್ ಕ್ಲಿನಿಕ್ನಲ್ಲಿ ರಿಸೆಪ್ಷನಿಸ್ಟ್ ಕೆಲಸವನ್ನು ಕೂಡ ಮಾಡಿದೆ ಅಂತ ಹೇಳಿಕೊಂಡಿದ್ದಾರೆ ನಾವು ತೆರೆ ಮೇಲೆ ನೋಡುವ ಆಕ್ಟರ್ಗಳಾಗಿರ್ಬೋದು ಆ್ಯಂಕರ್ಸ್ ಕಳನಟರು ಸೈಡ್ ರೋಲ್ಗಳಲ್ಲಿ ನಟಿಸೋರಾಗಿರ್ಬೋದು ಅವ್ರನ್ನೆಲ್ಲ ನೋಡಿದಾಗ ಈಸಿಯಾಗಿ ಬಂದಿರ್ತಾರೆ ಕಷ್ಟಪಟ್ಟಿರಲ್ಲ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ ಅವರು ಹೇಳ್ತಾರೆ ನಾನು ನನ್ನ ಸಂಬಳದಲ್ಲಿ ಅಮ್ಮನಿಗೆ ಮೊದಲು ಕೊಡಿಸಿದ್ದು ಕರಿಮಣಿ ನನಗಿನ್ನೂ ನೆನಪಿದೆ ಅಮ್ಮ ಹಾಕಿದ ಕರಿಮಣಿ ಕುತ್ತಿಗೆ ಸುತ್ತಲೂ ಹಸಿರು ಬಣ್ಣಕ್ಕೆ ತಿರುಗಿತ್ತು ಅದು ಚಿನ್ನ ಆಗಿರಲಿಲ್ಲ ಅಂತ ತಮ್ಮ ಹಳೆಯ ದಿನಗಳ ಬಗ್ಗೆ ಹೇಳ್ಕೊಳ್ತಾರೆ ಕರಿಮಣಿ ಇರಲಿಲ್ಲ ಅಂತ ಸಾಕಷ್ಟು ಕಡೆ ಅಮ್ಮನ ಸಮಾರಂಭಗಳಿಗೆ ಮದುವೆಗಳಿಗೆ ಕರಿತಾ ಇರಲಿಲ್ವಂತೆ ಇವಳಿಗೆ ಕರಿಮಣಿ ಇಲ್ಲ ಅಂತ ಹಲವು ಜನ ಚುಚ್ಚಿ ಮಾತಾಡ್ತಾ ಇದ್ರಂತೆ ಆವಾಗ ಅನುಶ್ರೀ ಹಠಕ್ಕೆ ಬಿದ್ದು ನಾನು ದುಡಿದಾಗ ನನ್ನ ಅಮ್ಮನಿಗೆ ಮೊದಲು ಕರಿಮಣಿಯನ್ನೇ ತೆಗೆದುಕೊಡಬೇಕು ಅಂತ ನಿರ್ಧಾರ ಮಾಡ್ತಾರೆ ತಮ್ಮ ಮೊದಲ ಸಂಬಳದಲ್ಲಿ ಅಮ್ಮನಿಗೆ ಸಿಂಗಲ್ ಚೈಡ್ ಕರಿಮಣಿಯನ್ನು ತೆಗೆದುಕೊಟ್ಟಿದ್ರಂತೆ ನನ್ನ ಅಮ್ಮನಿಗೆ ಅಂದುವಾದ ಖುಷಿ ಯಾವತ್ತೂ ಕೂಡ ಆಗಿರಲಿಲ್ಲ ಅಂತ ಹೇಳ್ತಾರೆ ನಾನು ಅಮ್ಮನ ಅಷ್ಟು ಕಷ್ಟದ ದಿನಗಳನ್ನು ನೋಡಿದ್ದೀನಿ ಈ ವಿಚಾರ ಎಲ್ರಿಗೂ ಗೊತ್ತಿರಲ್ಲ ನಾವು ಕೆಲವೊಂದನ್ನು ಹೇಳ್ಕೊಳ್ತೀವಿ ಕೆಲವೊಂದನ್ನು ಹೇಳ್ಕೊಂಡಿರಲ್ಲ ಅದಕ್ಕೆ ನಾನು ಹೇಳೋದು ಯಾರನ್ನೇ ಆಗಿರ್ಬೋದು ಸ್ಕ್ರೀನ್ ಮೇಲೆ ನೋಡಿ ಅಥವಾ ಅವರ ಲೈಫ್ನ ನೋಡಿ ಚರ್ಚ್ ಮಾಡಬೇಡಿ ಅವರ ಬಗ್ಗೆ ಮಾತನಾಡುವ ಮುನ್ನ ಅವರ ಜೀವನದ ಇತಿಹಾಸವನ್ನು ನೋಡಿ ಈಗಿನ ಕಾಲದಲ್ಲಿ ಅದೆಲ್ಲ ಇಲ್ಲವೇ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ ಅವರ ಕಷ್ಟದ ಜೀವನ ಒಂದು ರೀತಿಯಾಗಿ ಎಲ್ರಿಗೂ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು ತಂದೆ ಬಿಟ್ಟು ಹೋದಾಗ ಕುಗ್ಗಲಿಲ್ಲ ಜೀವನವನ್ನು ಸಾಗಿಸ್ತಾರೆ ನಂತರ ಕಷ್ಟ ಬಂದ ಮೇಲೆ ಧೃತಿ ಕೆಡದೆ ದೃಢ ನಿರ್ಧಾರವೊಂದನ್ನು ತೆಗೆದುಕೊಳ್ತಾರೆ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಆಕೆ ಆ ದಿನ ಕ ಪಟ್ಟಂಥ ಕಷ್ಟ ನೋಡಿದ್ರೆ ಈಗ ಆಕೆಯ ಒಂದು ನಿರೂಪಣೆ ಶೈಲಿ ಆಗಿರಬಹುದು ಅನುಶ್ರೀ ಎಂಬ ಹೆಸರು ಆಗಿರಬಹುದು ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಗೊತ್ತಿದೆ ಸೊ ಅನುಶ್ರೀ ಅವರ ಜೀವನದ ಕತೆ ಕೇಳಿ ನಿಮಗೇ ನನ್ನಸ್ತು ನಿಮ್ಮ ಲಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ